ಅತಿ ಕಡಿಮೆ ಬೆಲೆಯಲ್ಲಿ Suzuki Dzire V X I ಮಾರಾಟಕ್ಕೆ ಬಂದಿದೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಮಾಡೆಲ್ ಆಗಿದ್ದು, ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೇಮ್ ಹೇಳಿದರೆ ಮಾತ್ರ ನಿಮಗೆ ಡಿಸ್ಕೌಂಟಲ್ಲಿ ಸಿಗುತ್ತೆ.
ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಮಾಹಿತಿಯನ್ನು ಬೇಕಾದಲ್ಲಿ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ರೀತಿ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ನಿಮಗೆ ಮಾಹಿತಿ ದೊರಕುವುದಿಲ್ಲ. ಮತ್ತು ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋದ ವಿಡಿಯೋನ ಕೊನೆ ತನಕ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಬೈಕ್ ಅಥವಾ ಕಾರ್ ಬೇಕಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ದೊರಕುತ್ತದೆ. ಅದಕ್ಕೋಸ್ಕರ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಎಲ್ಲ ಮಾಹಿತಿಗೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ಮತ್ತು ಈ ಗಾಡಿ ಬೇಕಾದಲ್ಲಿ ನೀವೇ ಹೋಗಿ ಡೈರೆಕ್ಟ್ ಹೋಗಿ ಒಂದು ಸಲ ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ಸ್ಕ್ಯಾಮ್ ಆಗಲು ಅವಶ್ಯಕತೆ ಇರುತ್ತದೆ. ಅದಕ್ಕೋಸ್ಕರ ನೀವೇ ಹೋಗಿ ಡೈರೆಕ್ಟಾಗಿ ಹೋಗಿ ಕಾರನ್ನು ನೋಡಿ, ಇಷ್ಟವಾದರೆ ಮಾತ್ರ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬನ್ನಿ. ಇಲ್ಲದಿದ್ದರೆ ಯಾವುದೇ ರೀತಿ ಅಡ್ವಾನ್ಸ್ ಪೇಮೆಂಟ್ ಮಾಡಿ ಬರಬೇಡಿ. ಅದಕ್ಕೋಸ್ಕರ ಈ ವಿಡಿಯೋದ ಈ ವಿಡಿಯೋದಲ್ಲಿ ಡೀಲರ್ ಅಥವಾ ಓನರ್ನ ನಂಬರ್ ಹಾಕಿರುತ್ತೇನೆ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿದರೆ ಮಾತ್ರ ನಿಮಗೆ ತಿಳಿಯುತ್ತದೆ. ಈಗ ಈ ಗಾಡಿಯ ಓನರಿಗೆ ಕಾಲ್ ಮಾಡಿ ಕೇಳೋಣ ಬನ್ನಿ.
ಹಲೋ.
ಹಾಂ ಸರ್, ನಮಸ್ಕಾರ, ಹೇಳಿ sir.
Suzuki Dzire V X I ಮಾರಾಟಕ್ಕೆ ಬಂದಿದೆಯಾ?
sir, ಒಂದು ಆಧಾರ್ ಪ್ಲಾನ್ ಹಾಕಿದ್ದೇನೆ.
ಹೌದು sir, V X I petrol and C N G sir ಇದು.
ಫೋನ್ ನಂಬರಾ?
ಓಕೆ ಸರ್, ಎಷ್ಟನೇ ಮಾಡಲ್ ಗಾಡಿ ಸರ್?
ಸರ್ ಇದು ಗಾಡಿ ಬಂದು ಸರ್ ಅರವತ್ತೈದು ಸಾವಿರ ಓಡಿದೆ ಸರ್.
ಅಲ್ಲ, ಅವ್ರಿಗೆ ಸಿಬಿಲ್ ಚೆಕ್ ಮಾಡಿ ಹ್ಞೂ ಅಂದ್ರೆ ಅಡ್ವಾನ್ಸ್ ಮಾಡ್ಕೊಡ್ತೀನಿ.
ಶೋರೂಮ್ ಹಿಸ್ಟ್ರಿ ಇದೆ ಸರ್ ಗಾಡಿ.
ಅವ್ರು ಸಿಬಿಲ್ ಮೊದಲು ಚೆಕ್ ಮಾಡಿ ಅಂತಾರೆ, ಅದಕ್ಕೆ
ಓಕೆ
ಹಾಂ
ನಂಬರ್ ಹಾಕ್ತೀನಿ.
ಸರ್, ಮಾಡಲ್ ಎಷ್ಟು?
ಹಾಂ
Model model
ಇಲ್ಲ ಇಲ್ಲ, ಅವರು ಅದೇ ಮಾಮೂಲಿ ರಾಯಚೂರು ಕಡೆಯವರು.
ಮಾಡಲ್ ಟ್ವೆಂಟಿ ತ್ರೀ ಮಾಡಲು ಸರ್.
ಓಕೆ ಸರ್, ಎಷ್ಟು ಓಡಿದೆ ರನ್ನಿಂಗು?
ಹಾಂ, ಅಲ್ಲೇ address
ಅರವತ್ತೈದು ಸಾವಿರ ಓಡಿದೆ sir, showroom history.
Okay sir, ಎಷ್ಟನೇ ಓನರ್ ಗಾಡಿ ಸರ್?
ಆಯ್ತು.
ಸರ್ ಇದು ಗಾಡಿ ಬಂದು ಸರ್ ಇದು ಸಿಂಗಲ್ ಓನರ್ ಸರ್ ಇದು.
ಅದೇ ಸಿಬಿಲ್ ಚೆಕ್ ಮಾಡ್ಕೊಳ್ಳಿ.
ಓಕೆ ಸರ್. ಸರ್, ಟೈಯರ್ ಎಷ್ಟು ಪರ್ಸೆಂಟ್ ಇದೆ ಕಾರಿದು?
ಮೂವತ್ತು ಸಾವಿರ ಡಾಕ್ಯುಮೆಂಟ್ ಹಾಕ್ಕೊಡ್ತೀನಿ.
ಸರ್ ಟೈರ್ ಬಂದು ಏಯ್ಟಿ ಪರ್ಸೆಂಟ್ ಇದೆ ಸರ್ ಇದು.
ಓಕೆ ಸರ್. ಸರ್, ನೀವು ಓನರಾ ಡೀಲರಾ ಸರ್?
ಇಲ್ಲ ಇಲ್ಲ ಸರ್, ನಾವು ಡೀಲರ್ ಸರ್ ಇದು. ಎಕ್ಸ್ಟ್ರಾ ಫಿಟೆಡ್ ಆಗಿದೆ ಗಾಡಿ ಸರ್.
Okay
ಸಿ ಎನ್ ಜಿ ಬಂದು ಎಕ್ಸ್ಟ್ರಾ ಫಿಟೆಡ್ ಆಗಿದೆ. ಆರ್ ಸಿ card mention ಮಾಡ್ತಿದ್ದೀನಿ, ಆರ್ ಸಿ ಕಾರ್ಡಿಗೆ ಅಪ್ರೂವಲ್ ಆಗಿದೆ.
okay okay ಓಕೆ ಸರ್. ಸರ್, ಟ್ರಾನ್ಸ್ಫರ್ ನೀವೇ ಮಾಡ್ತೀರಾ ಅಲ್ಲ ಅವರೇ ಮಾಡಿಕೊಡ್ಬೇಕಾ?
ಹಾಂ ಇಲ್ಲ ಸರ್, ನಾವು ಸಿ ಸಿ ಕೊಡ್ತೀವಿ ಸರ್, ಅವರು ಟ್ರಾನ್ಸ್ಫರ್ ಮಾಡ್ಕೋಬೇಕು.
Okay sir. Sir, extra fitting ಇತ್ತಾ ಕಾರ್ ಮೇಲೆ?
ಹ್ಞೂ ಹಾಂ ಹಾಂ ಎಕ್ಸ್ಟ್ರಾ ಫಿಟೆಡ್ ಇದೆ ಸರ್, ಸಿಸ್ಟಮ್ ಇದೆ, ಸಿಸ್ಟಮ್ ಹಾಕ್ಸಿದೆ ಸರ್.
ಹಾಂ. ಓಕೆ ಸರ್, ಏನಾದ್ರು ಲೋನ್ ಇತ್ತಾ sir?
Sir
Loan loan
ಲೋನ್ ಲೋನ್ ಸರ್ ಲೋನ್ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿ ಇದೆ sir, N O C ready ಇದೆ.
ಓಕೆ ಸರ್, ಏನಾದ್ರು ಡ್ಯಾಮೇಜ್ ಇತ್ತಾ ಸರ್ ಕಾರಿಗೆ?
ಇಲ್ಲ ಇಲ್ಲ ಸರ್, ಏನು ಡ್ಯಾಮೇಜ್ ಇಲ್ಲ ಸರ್, ಒಂದು ಒಂದು ಸ್ವಲ್ಪನೂ ಡ್ಯಾಮೇಜ್ ಇಲ್ಲ sir.
Okay sir. Sir amount ಎಷ್ಟು ಹೇಳ್ತಾ ಇದ್ದೀರಾ ಕಾರಿಗೆ?
ಸರ್ ಏಳು ಲಕ್ಷ ಹೇಳ್ತಾ ಇದ್ದೀವಿ ಸರ್ ನಾವು ಇದು ಟ್ವೆಂಟಿ ತ್ರೀ ಮಾಡಲು ಬಿ
ನಮ್ಮ ಕಡೆಯಿಂದ ಬಂದರೆ ಏನಾದ್ರು ಡಿಸ್ಕೌಂಟ್ ಮಾಡ್ತೀರಾ?
ಸರ್ ನಿಮ್ಮ ಕಡೆಯಿಂದ ಬಂದರೆ ಸರ್ ಫೈನಲ್ ಟು ಫೈನಲ್ ಆರು ಲಕ್ಷದ ಅರವತ್ತು ಸಾವಿರ ಕೊಡ್ತೀವಿ.
Okay sir. Sir location?
Sir location ಬಂದು ಸರ್ ನ್ಯಾಂಡಳ್ಳಿ ಸರ್ ಇದು.
ಎಲ್ಲಿ ಸರ್?
ನ್ಯಾಂಡಳ್ಳಿ ನ್ಯಾಂಡಳ್ಳಿ.
ಓಕೆ ಸರ್, ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ.
ಮಾಡಿ ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟ್ ಮಾಡಿ ಸರ್.
ಆಯಿತು, ಓಕೆ ಸರ್, ಓಕೆ.
ನಿಮ್ಮ ಗಾಡಿಯ ಪ್ರಮೋಷನ್ ಮಾಡಬೇಕಾ?
ಓಕೆ.
ನನ್ನ ನಂಬರಾದ seven four zero six nine two five five six ಫೈವ್ಗೆ ಕರೆ ಅಥವಾ ಮೆಸೇಜ್ ಮಾಡಿ. ನಿಮ್ಮ ಗಾಡಿಯ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ವಾಟ್ಸಪ್ನಲ್ಲಿ ಸೆಂಡ್ ಮಾಡಿ ಮತ್ತು ಒಂದು ಯೂಟ್ಯೂಬ್ನ ಲಾಂಗ್ ವಿಡಿಯೋ ಒಂದು ನನಗೆ ಸೆಂಡ್ ಮಾಡಿ, ಯಾಕೆಂದರೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಕೆ. ನನ್ನ ನಂಬರ್ ತಿಳಿದಿದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಅಥವಾ ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರುತ್ತೇನೆ. ಅದುವೇ ನನ್ನ ನಂಬರ್. ನನ್ನ ನಂಬರಿಗೆ ಕರೆ ಅಥವಾ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಕೊಡುತ್ತೇನೆ. ರಿಪ್ಲೈ ಕೊಟ್ಟ ತಕ್ಷಣ ನೀವು ಆ ನಿಮ್ಮ ಕಾರ್ ಅಥವಾ ಬೈಕಿನ ಎಲ್ಲ ಆ್ಯಂಗಲ್ನ ಫೋಟೋವನ್ನು ನನಗೆ ಸೆಂಡ್ ಮಾಡಿ. ಸೆಂಡ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಗಾಡಿಯನ್ನು ಪ್ರಮೋಷನ್ ನಾನು ಮಾಡುತ್ತೇನೆ. ಮತ್ತಿಷ್ಟು ಮಾಹಿತಿಯಾಗಿ ನನ್ನ ಯೂಟ್ಯೂಬ್ ಚಾನಲಾದ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮತ್ತಿಷ್ಟು ಮಾಹಿತಿಯನ್ನು ನಿಮ್ಮ ಎದುರು ತರುತ್ತೇನೆ. ಅದಕ್ಕೋಸ್ಕರ ನನ್ನನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್.